ಓಂ ನಮಃ ಶಿವಾಯ. ವೀಕ್ಷಕರೇ, ಒಂದು ವಿಶೇಷ ಸರಣಿಯನ್ನ ಇಲ್ಲಿ ಜ್ಯೋತಿಷ್ಯ ಜೈ ಹೋ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೇವೆ. ಹನ್ನೆರಡು ದಿನಗಳ ಸರಣಿ ಇದು. ಹನ್ನೆರಡೂ ದಿನವೂ ನೋಡಿ, ಯಾಕೆಂದ್ರೆ ನಿಮ್ಮ ಏನು ಕುಂಡಲಿಯಲ್ಲಿ ಜಾತಕದಲ್ಲಿ ಹನ್ನೆರಡು ಮನೆಗಳಿದ್ದಾವೆ. ಆ ಹನ್ನೆರಡು ಮನೆಗಳನ್ನು ಹೇಗೆ ಬಲಪಡಿಸೋದು, ಅಲ್ಲಿಂದ ಹೇಗೆ ಉತ್ತಮ ಫಲವನ್ನ ಪಡ್ಕೊಳ್ಳೋದು. ಈಗ ನಾಲ್ಕನೇ ಮನೆ, ಇವತ್ತಿನ ವಿಷಯ ನಾಲ್ಕನೇ ಮನೆ ನೋಡಿ. ತುಂಬಾ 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 ಪ್ರಮುಖವಾದ ಮನೆ. ಒಂದನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಇವನ್ನ ಕೇಂದ್ರ ಸ್ಥಾನಗಳು ಅಂತ ಕರಿತೇವೆ. ಒಂದನೇ ಮನೆ ಲಗ್ನ ಅಂದ್ರೆ ನೀವು, ನಾಲ್ಕನೇ ಮನೆ ಅಂದ್ರೆ ನೋಡಿ ತುಂಬಾ ತುಂಬಾ ಇಂಪಾರ್ಟೆಂಟ್, ಇದು ತಾಯಿ, ನಮ್ಮ ತಾಯಿಯನ್ನ ಆ ಪ್ರತಿನಿಧಿಸ್ತದೆ. ಮತ್ತೆ ಮನಸ್ಸು, ನಿಮ್ಮ ಮನಸ್ಸು ಹೇಗಿದೆ ಅಂತ ಹೇಳ್ತದೆ. ನಿಮ್ಮ ನೆಮ್ಮದಿ, ನಿಮ್ಮ ಕಾರು, ನಿಮ್ಮ ಬಂಗಲೆ, ನಿಮ್ಮ ಘನತೆ, ಮರ್ಯಾದೆ ಎಲ್ಲದು ಸಾಕಷ್ಟು ವಿಷಯಗಳಿಗೆ ನಾಲ್ಕನೇ ಮನೆ ಕಾರಕತ್ವ ಪಡೆದಿದೆ, ಅದು ಪ್ರತಿನಿಧಿಸ್ತದೆ. ಇಂಥ ಮನೆಯನ್ನ ಹೇಗೆ ಬಲಪಡಿಸಿಕೊಳ್ಳಬೇಕು ನೋಡಿ, ಸಿಂಪಲ್. ನಾನು ಮೊದಲನೇ ವಿಷಯ ಏನ್ ಹೇಳಿದೆ, ತಾಯಿ. ನೋಡಿ, ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಗೌರವಿಸಿ. ಅಪ್ಪಿ ತಪ್ಪಿಯೂ ಕೂಡ ಎದುರು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ತಾಯಿ ಬೈದ್ರು ಒಡೆದ್ರು, ಒಂದು ಒಳ್ಳೆ ವಿಷಯಕ್ಕೆ ಹೊಡೆದಿರ್ತಾರೆ, ಒಳ್ಳೆ ವಿಷಯಕ್ಕೆ ಬೈದಿರ್ತಾರೆ, ಅವ್ರ ಮಾತು ಕೇಳಿ ತಾಯಿಯನ್ನ ಗೌರವಿಸೋದ್ ಕಲೀರಿ. ತಾಯಿಗೆ ಏನ್ ನೋಡಿ, ಒಂದು ಸೀರೆ ಕೊಡಿಸ್ತೀರೋ, ಗಿಫ್ಟ್ ಅಂತ ಏನಾದ್ರೂ ಕೊಡಿಸ್ತೀರೋ ನೋಡಿ ಕೊಡಿಸಿ. ಹಾಗೆಯೇ ನಿಮ್ಮ ಮನೆಯನ್ನ ಶುದ್ಧವಾಗಿಟ್ಕೊಳ್ಳಿ, ಮನೆಗಾಗಿ, ನಿಮ್ಮ ಮನೆಗಾಗಿ ದುಡಿರಿ. ಅದರಲ್ಲೂ ವಿಶೇಷವಾಗಿ ತಾಯಿಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂತೀರೋ ಈ ನಾಲ್ಕನೇ ಮನೆ ಅಭಿವೃದ್ಧಿ ಆಗ್ತದೆ, ಬಲಗೊಳ್ತದೆ. ತಾಯಿಯನ್ನ ನಿಂದಿಸಿದ್ರಿ, ನೋಯಿಸಿದ್ರಿ, ನಾಲ್ಕನೇ ಮನೆ ಈ ಜನ್ಮದಲ್ಲೂ ಫ್ಲಾಪ್ ಹಾಕಂತ ಹೋಗುತ್ತೆ, ಮುಂದಿನ ಜನ್ಮದಲ್ಲೂ ಕೂಡ ಕೆಟ್ಟು ಹೋಗ್ಬಿಡುತ್ತೆ. ಆದ್ದರಿಂದ ನಾಲ್ಕನೇ ಮನೆಯನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಾಲ್ಕನೇ ಮನೆಯಲ್ಲಿ ಅಧಿಪತಿ ಯಾರು ನೋಡ್ಕೊಳ್ಳಿ, ಶಾಸ್ತ್ರಿಗಳನ್ನ ಕೇಳ್ಕೊಳ್ಳಿ. ಅಕಸ್ಮಾತ್ ಶಾಸ್ತ್ರಿಗಳು ಯಾರು ಸಿಗ್ತಾ ಇಲ್ಲ ಅಂದ್ರೆ ನಮಗೆ ಕರೆ ಮಾಡಿ, ನಮ್ಮ ವಾಟ್ಸಪ್ ನಂಬರ್ಗೆ ನಾನೇ ತಿಳಿಸ್ತೇನೆ.
ಹಾಗೆಯೇ ತಾಯಿಯನ್ನು ಎಷ್ಟು ಗೌರವಿಸ್ತೀರಾ, ತಾಯಿಯನ್ನು ಎಷ್ಟು ಸುಖವಾಗಿ ನೋಡ್ಕೋತೀರಾ, ನೀವು ಈ ಜನ್ಮದಲ್ಲೂ ಸುಖವಾಗಿರ್ತೀರಾ, ಮುಂದಿನ ಜನ್ಮದಲ್ಲೂ ಕೂಡ ಸುಖವಾಗಿರ್ತೀರಾ. ಈ ನಾಲ್ಕನೇ ಮನೆ ಯಾವುದು ಅಂತ ತಿಳ್ಕೊಳ್ಳಿ, ಅದರ ಅಧಿಪತಿ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ, ಅಥವಾ ನಾಲ್ಕನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅಂತ ತಿಳ್ಕೊಳ್ಳಿ. ನೋಡಿ, ವಿಶೇಷ ವಿಷಯ ಮತ್ತೆ ಮತ್ತೆ ಹೇಳ್ತೇನೆ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಈಗಿನ ವಿಡಿಯೋದಲ್ಲಿ ಹೇಳ್ತೇನೆ. ಅಕಸ್ಮಾತ್ ನಾಲ್ಕನೇ ಮನೆಯಲ್ಲಿ ರಾಹು ಇದ್ದ ಅಂತ ತಿಳ್ಕೊಳ್ಳಿ, ನಿಮಗೆ ಸುಮ್ನೆ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತವೆ. ಕೇತು ಇದ್ರೆ ಸುಮ್ನೆ ಆತಂಕಗಳು. ಅಕಸ್ಮಾತ್ ಎರಡು ಗ್ರಹಗಳು ನೋಡ್ಬಿಟ್ರೆ, ರಾಹು ಅಲ್ಲಿದ್ಬಿಟ್ಟು ಕುಜಾನೋ ಶನಿನೋ ಅಲ್ಲಿ ನೋಡ್ಬಿಟ್ರೆ, ಅಥವಾ ಸೂರ್ಯ ರಾಹು ಇದ್ರೆ, ಸೂರ್ಯ ಕೇತು ಇದ್ರೆ, ಸೂರ್ಯ ಶನಿ ಇದ್ರೆ ನೋಡಿ, ನೀವು ಮನೆಯನ್ನೇ ಕಟ್ಟೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಮನೆ ಕಟ್ಟಕ್ಕಾಗಲ್ಲ. ಮನೆ ಕಟ್ಟಿದ ಮೇಲೆ ನೋಡಿ ಮನೆ ಸೇಲ್ ಮಾಡ್ಬಿಡ್ತೀರಾ. ಈ ರೀತಿ ಕೆಟ್ಟದ್ದೆಲ್ಲ ನಡೆದು ಬಿಡುತ್ತೆ. ಮನೆ ಕಟ್ಸಿಯೂ ಸೇಲ್ ಮಾಡಕ್ಕಂದ್ರೆ ಎಷ್ಟು ನೋವಾಗಬಹುದು. ಆದ್ದರಿಂದ ಮೊದ್ಲೇ ನೀವು ನೋಡ್ಕೊಂಬಿಡಿ ನಾಲ್ಕನೇ ಮನೆ ಹೇಗಿದೆ. ನೀವು ಸಕಲ ಸುಖಗಳಿಗೂ ನಾಲ್ಕನೇ ಮನೆ ಕಾರಣ, ನೆಮ್ಮದಿಗೆ ನಾಲ್ಕನೇ ಮನೆ ಕಾರಣ. ಕಾರು ಎಂತ ಕಾರ್ ಇರುತ್ತೋ ಅದು ನಿಮ್ ನಾಲ್ಕನೇ ಮನೆ ಹೇಳುತ್ತೆ. ನೀವು ಮನೆ ಕಟ್ತಿರೋ ಮನೆ ಕಟ್ಟಲ್ವೋ ನೋಡಿ, ಅಶುಭ ಗ್ರಹಗಳಿದ್ದರೆ ಮನೆ ಬಹಳ ಕಷ್ಟಪಟ್ಟು ಕಟ್ತೀರಾ. ಎರಡು ಅಶುಭ ಗ್ರಹಗಳೇನಾದ್ರೂ ಇದ್ರೆ ಮನೆ ಕಟ್ಟಿದ್ರು ಸೇಲ್ ಮಾಡ್ಬಿಡ್ತೀರಾ. ಬೇಕಾ ಇಂಥ ಪರಿಸ್ಥಿತಿ? ನೋಡ್ಕೊಳ್ಳಿ, ನಾಲ್ಕನೇ ಮನೆ ಶುದ್ಧ ಮಾಡ್ಬೇಕಂದ್ರೆ ಮೊದಲಿನಿಂದಲೂ ತಾಯಿಯನ್ನ ಗೌರವಿಸಿ, ತಾಯಿಯನ್ನ ಚೆನ್ನಾಗ್ ನೋಡ್ಕೊಳ್ಳಿ. ಇಷ್ಟು ಮಾಡಿದ್ರೆ ನಿಮಗೆ ಶಕ್ತಿ ಬರ್ತದೆ, ನಾಲ್ಕನೇ ಮನೆ ವೃದ್ಧಿ ಆಗ್ತದೆ. ಮತ್ತು ಅಲ್ಲಿ ಏನಾದ್ರೂ ಅಶುಭ ಗ್ರಹಗಳು ಒಂದು ಅಥವಾ ಎರಡಿದ್ರೆ ಅದಕ್ಕೆ ತಕ್ಕನಾದ ಶಾಂತಿಯನ್ನ ನಿಮ್ಮ ಶಾಸ್ತ್ರಿಗಳನ್ನ ಕೇಳಿಸಿ ಮಾಡ್ಕೊಳ್ಳಿ. ಆದ್ದರಿಂದ ನೀವು ನಾಲ್ಕನೇ ಮನೆ ಚೆನ್ನಾಗ್ ಮಾಡ್ಕೋಬಹುದು, ಚೆನ್ನಾಗ್ ಮಾಡ್ಕೊಂಡು ನೆಮ್ಮದಿಯಾಗಿ ಇರಬಹುದು. ವೀಕ್ಷಕರೇ, ನಾಲ್ಕನೇ ಮನೆ ತುಂಬಾ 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 ಪ್ರಮುಖ ಮನೆಯಾಗಿರೋದ್ರಿಂದ ನಾಲ್ಕನೇ ಮನೆ ಅಧಿಪತಿ ಏನಿದ್ದಾನೆ, ಆತಗೆ ಹೇಗೆ ಶಕ್ತಿ ಕೊಡ್ಬೇಕಂತ ಶಾಸ್ತ್ರಿಗಳನ್ನ ಕೇಳಿ ತಿಳ್ಕೊಳ್ಳಿ. ನೀವು ಚೆನ್ನಾಗ್ ಮಾಡ್ಕೋಬೇಕಂದ್ರೆ ನಿಮ್ಮ ಆಚರಣೆಯಲ್ಲಿ ಏನ್ ಬದಲಾವಣೆ ಆಗ್ಬೇಕಂದ್ರೆ ತಾಯಿಯನ್ನು ಚೆನ್ನಾಗ್ ನೋಡ್ಕೋಬೇಕು, ಇಷ್ಟೇ. ತಾಯಿಗೆ ಏನ್ ತಂದು ಕೊಡ್ತೀರಾ? ಹಣ್ಣು ತಂದು ಕೊಡ್ತೀರೋ, ಸ್ವೀಟ್ ತಂದು ಕೊಡ್ತೀರೋ, ಸೀರೆ ತಂದು ಕೊಡ್ತೀರೋ, ಅದು ನಿಮಗೆ ಬಿಟ್ಟದ್ದು. ತಾಯಿಯನ್ನು ಗೌರವಿಸಿ, ತಾಯಿಯ ಪಾದಕ್ಕೆ ನಮಸ್ಕರಿಸಿ, ಇದರಿಂದ ಗೆಲ್ತೀರಾ. ನೋಡಿ, ವೃದ್ಧಿ ಯೋಗದಲ್ಲಿ ಯಾರಾದ್ರೂ ಹುಟ್ಟಿದ್ರೆ ಅವರ ಪಾದಕ್ಕೆ ಬಿದ್ರೆ ನೀವು ಅಭಿವೃದ್ಧಿ ಆಗ್ತೀರಾ. ಮುಂದಿನ ದಿನಗಳಲ್ಲಿ ಅದನ್ನು ಹೇಳ್ತೇನೆ. ತಾಯಿಗೆ ನಮಸ್ಕರಿಸೋದ್ ಕಲ್ತ್ಕೊಳ್ಳಿ. ಇಷ್ಟು ಮಾಡಿದ್ರೆ ನಿಮ್ಮ ನಾಲ್ಕನೇ ಮನೆ ವೃದ್ಧಿ ಆಗ್ತದೆ. ಮನಸ್ಸು ಕೆಟ್ಟ ಆಲೋಚನೆಯನ್ನ ಮಾಡಬಾರ್ದು, ಇದು ಬಹಳ ಇಂಪಾರ್ಟೆಂಟ್ ವಿಷಯ. ನಿಮ್ಮ ಮನಸ್ಸು ಯಾವುದೇ ಕೆಟ್ಟ ಆಲೋಚನೆಗಳನ್ನ ಮಾಡಬಾರ್ದು. ಒಳ್ಳೆ ಮನಸ್ಸು, ಒಳ್ಳೆ ಆಲೋಚನೆಗಳನ್ನೇ ಮನಸ್ಸಿನಲ್ಲಿ ತುಂಬಿ, ಆಗಲೂ ಕೂಡ ನಾಲ್ಕನೇ ಮನೆ ಶುದ್ಧವಾಗ್ತದೆ, ಬಲಪಡಿಸ್ಕೊಳ್ತದೆ.
ಹೀಗೆ ನಾಲ್ಕನೇ ಮನೆ ಶುದ್ಧ ಮಾಡಿಕೊಂಡು ನೆಮ್ಮದಿಯಾಗಿರಿ. ಹಾಗೆಯೇ ಮತ್ತೊಂದು ವಿಷಯ ಏನು, ನಾನು ಜ್ಯೋತಿಷ್ಯ ಜೈ ಹೋ ಯೂಟ್ಯೂಬ್ ಚಾನಲ್ ಮಾಡಿದ್ದೇನೆ. ಯಾರ್ಯಾರು ಮಾಟ ಮಂತ್ರದಿಂದ ನೊಂದಿದ್ದೀರಾ ಅವರಿಗಾಗಿ ಮಾಡಿದ್ದೇನೆ. ಯಾರು ಆರೋಗ್ಯ ಹದಗೆಡ್ತಾ ಇದೆ ದಯವಿಟ್ಟು ಅವರು ಕೂಡ ಕಾಲ್ ಮಾಡಿ, ಅವರಿಗಾಗಿ ಮಾಡಿದ್ದೇನೆ. ಯಾರು ಬಡತನದಿಂದ ಒದ್ದಾಡ್ತಾ ಇದ್ದೀರಾ ಅವರಿಗಾಗಿ ಯೂಟ್ಯೂಬ್ ಚಾನಲ್ ಮಾಡಿರೋದು, ಅವರು ಕೂಡ ಕಾಲ್ ಮಾಡಿ. ಮುಜುಗರ ಪಟ್ಕೊಳಕ್ ಹೋಗ್ಬೇಡಿ. ಎಲ್ಲರಿಗೂ ಭಗವಂತ ಏನ್ ದಾರಿ ತೋರಿಸ್ತಾನೆ ಅದನ್ನ ಹೇಳ್ತೀನಿ ಹೊರತು ನನಗೆ ಯಾವ ಶಕ್ತಿಯೂ ಇಲ್ಲ. ಭಗವಂತನ ಶಕ್ತಿಯ ದಾರಿಯನ್ನೇ ತೋರಿಸ್ತೇನೆ. ಶುಭವಾಗಲಿ.